ಅಂದರೆ ಅವ್ರ ಹಸ್ತದಿಂದ ಬರ್ತಾ ಇದೆ ಆ ರಕ್ಷಣಾ ಕಿರಣಗಳು. ಇದರಿಂದ ಯಾವುದು ಕೆಟ್ಟದು ಆಗೋಕೆ ಸಾಧ್ಯ ಇಲ್ಲ. ಇಡೀ ಬ್ರಹ್ಮಾಂಡದಲ್ಲಿರೋ ಎಲ್ಲ ಎನರ್ಜಿನೂ ಬಂತಂತ ಅಂದರೆ ಪ್ಲಸ್ ಆರ್ ಮೈನಸ್ ಇದ್ದೇ ಇರುತ್ತೆ. ಭಗವಂತ ಎಲ್ಲೋ ಇದ್ದಾನೆ, ಅವ್ನ ರಕ್ಷಣಾ ಕಿರಣಗಳು ನಮಗೆ ಕಾಯ್ತಾ ಇಲ್ವಾ? ನೀವು ಒಬ್ರು ಮಾಸ್ಟರ್, ಒಬ್ರು ಸಾಧಕರು ಎಲ್ಲೋ ಇರ್ತಾರೆ, ನಿಮ್ಮ ಸಾಧನಾ ಶಕ್ತಿ ಅವ್ರನ್ನ ಕನೆಕ್ಟ್ ಆಗಲೇಬೇಕು. ಮೇಡಮ್, ನಾನು ಯಾರ ಹತ್ರನೋ ಹೋದೆ 45,000 ಕೊಟ್ಟೆ, ಇನ್ಯಾರ ಹತ್ರ 1.25 ಲಕ್ಷ ಕೊಟ್ಟೆ, ಇನ್ಯಾರ ಹತ್ರನೋ ಹೋದೆ ಇನ್ನೇಗೋ ಕೊಟ್ಟೆ. ಒಂದು ಈ ನಿಮ್ಮ ಸಿಟಿಗಳಲ್ಲಿ ಒಂದು ಟೈಮ್ ಅವರ ಕ್ಲೆನ್ಸ್ ಮಾಡಲಿಕ್ಕೆ 35,000 ಇಂದ 45,000 ಮಾಡ್ತಾರೆ ಜಸ್ಟ್.
ಓಕೆ.
ಅಂಥ ಕ್ಲಾಸಸ್ಗಳೆಲ್ಲ ನನ್ನ ರೇಖಿ ಸ್ಟೂಡೆಂಟ್ಗಳಿಗೋಸ್ಕರ ಬಂದವರೆಲ್ಲ ಸಕ್ಸಸ್ ಆಗಲೇಬೇಕು ಅಂತ ಎಷ್ಟೇ ಜನ ಇದ್ರು ಕೂಡ ಅವರಿಗೆಲ್ಲ ಫ್ರೀ ಕಾಸ್ಟಲ್ಲಿ ಮಾಡ್ತೀವಿ ನಾವು. 1 ರೂಪಿ ನಾವು ತಗೊಳ್ಳಲ್ಲ. ಫ್ರೀ ಅಂತ ಅಂದರೆ ನಮ್ಮಲ್ಲಿ ದೀಕ್ಷೆಗಷ್ಟೇ ಚಾರ್ಜ್ ತೊಗೊಳ್ಳೋದು. ಫಸ್ಟ್ ಲೆವೆಲ್ಗೆ 1,005 ರೂಪಾಯಿ ಪಡಿತೀವಿ, ಸೆಕೆಂಡ್ ಲೆವೆಲ್ಗೆ 3,000 ಪಡಿತೀವಿ ಅಷ್ಟೇ. ಸೊ ಡೆಂಗ್ಯೂ ಆಗಿ ಆ ಮಗು ಉಳಿಯಲ್ಲ ಅಂತ ಹೇಳಿದ್ದು, ತುಂಬ ಪುಟ್ಟ ಪಾಪು. ಜಸ್ಟ್ 2 ಡೇಸ್ ಹೀಲ್ ಮಾಡಿರೋದಷ್ಟೇ, ಮತ್ತೆ ವೈಟ್ ಪ್ಲೇಟ್ಲೆಟ್ಸ್ ರೈಸ್ ಆಗಿದೆ. ಇವಾಗ ಹುಡುಗಿ ನಾರ್ಮಲ್ ಇದ್ದಾಳೆ ಅಂತ ಅಂದ್ಬಿಟ್ಟು ನೆನ್ನೆ ನೈಟ್ ಮೆಸೇಜ್ ಮಾಡಿದ್ದಾರೆ. ನಾ ಹೇಳೋದು ಏನು ಬೇಕಾದ್ರೂ ಚಮತ್ಕಾರಗಳಾಗತ್ತೆ. ಮತ್ತೆ ನಮ್ಮಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ದೀಕ್ಷೆನೂ ಕೂಡ ಯಾರು ಕೊಡ್ತೀವಿ ಅಂದರೆ ಅಂಗವಿಕಲರಿಗೆ, ಸ್ಟ್ರೋಕ್ ಪೇಷಂಟ್ಗಳಿಗೆ, ಇವರಿಗೆ ಯಾವುದೇ ರೀತಿ ಕಾಸ್ಟ್ ನಾವು ಇದುವರೆಗೂ ತೊಗೊಂಡಿಲ್ಲ, ತೊಗೊಳೋದು ಇಲ್ಲ ಕೂಡ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿಯಿಂದ ಏನೆಲ್ಲ ಪ್ರಯೋಜನಗಳಿದೆ, ರೇಖಿ ತರಗತಿಯನ್ನು ನೀವು ಪಡ್ಕೋಬೇಕು ಅಂದರೆ ಏನು ಮಾಡಬೇಕು, ರೇಖಿಯಿಂದ ಇಷ್ಟೆಲ್ಲ ಬದಲಾವಣೆಗಳಾಗತ್ತಾ, ಇದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ. ಇವತ್ತು ಕೂಡ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ ಗೀತಾ ಚಂದ್ರಶೇಖರ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡೇ 1 ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಅಂದರೆ ಫಸ್ಟು ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ ನೀವು ಬಂದಿದ್ದು ರೇಖಿ ಫ್ರೀ ಕ್ಲಾಸಸ್ಸನ್ನು ನಾವು ಕೊಡ್ತೀವಿ, ಒಂದು ಮಾಹಿತಿಯನ್ನು ಕೊಡ್ತೀವಿ ಅಂತ ಹೇಳಿದ್ರಿ. Then ಒಂದು ಮಿನಿಮಮ್ ಅಮೌಂಟಲ್ಲಿ ನಿಮ್ಮ ತರಗತಿಯನ್ನು ನೀವು ಪ್ರಾರಂಭ ಮಾಡಿದ್ರಿ. ಸರಿಸುಮಾರು 6,000ಕ್ಕಿಂತ ಜಾಸ್ತಿ ಜನ ಈಗಾಗಲೇ ನಿಮ್ಮಿಂದ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ಸುಮಾರು ಜನರಿಗೆ ಹೆಲ್ಪ್ಫುಲ್ ಆಗಿದೆ. ನಮ್ಮ ಕಾರ್ಯಕ್ರಮದಲ್ಲೂ ಕೂಡ ನಾವು ಒಂದಿಷ್ಟು ಜನರನ್ನ ಪರಿಚಯ ಕೂಡ ಮಾಡಿದ್ದೀವಿ. ಇಲ್ಲಿಗೂ ಕೂಡ ನಮ್ಮ ಸ್ಟುಡಿಯೋ ಕೂಡ ಒಂದಿಷ್ಟು ಜನ ಬಂದಿದ್ದಾರೆ. ಇದ್ರ ಮಧ್ಯೆ ಒಂದು ರೇಖಿ ಅಭಿಯಾನ ಅನ್ನುವಂಥ ಒಂದು ಪದ ನಿಮ್ಮ ಇದರಲ್ಲಿ ನಾನು ಕೇಳಿಸ್ಕೊಂಡೆ. ಅಂದರೆ ಎಲ್ಲದಕ್ಕೂ ಒಂದು ಅಭಿಯಾನಗಳು ಶುರುವಾಗ್ಬಿಟ್ಟಿದೆ. ಈ ರೇಖಿ ಅಭಿಯಾನ ಅಂತ ಹೇಳಿದ್ರೆ ಏನು, ಮತ್ತು ಈ ರೇಖಿ ಮತ್ತು ಅದರ ತರಬೇತಿ ಮತ್ತು ಈಗ ನಿಮ್ಮ ಸಂಸ್ಥೆ ಮಾಡ್ತಾ ಇರುವಂಥ ಕೆಲಸ, ಇದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಅಂತ ಅನ್ಕೊಂತೀನಿ. ಅಂದರೆ ಈಗ ನಿಮ್ಮ ಸಂಸ್ಥೆಯಿಂದ ಏನೆಲ್ಲ ಕಾರ್ಯಕ್ರಮಗಳು ನಡೀತಾ ಇರುತ್ತೆ? ನಾನು ನೋಡಿರೋ ಹಾಗೆ ಆನ್ಲೈನಲ್ಲೂ ಕೂಡ ನೀವು ಕೆಲವೊಂದು ಲೈವ್ ಸೆಗ್ಮೆಂಟ್ ಕಾರ್ಯಕ್ರಮಗಳನ್ನು ಕೂಡ ಪ್ರಸಾರ ಮಾಡ್ತಾ ಇದ್ರಿ, ಅದಕ್ಕೂ ಒಂದಿಷ್ಟು ಜನ ಜಾಯ್ನ್ ಆಗ್ತಿದ್ದಾರೆ. ಅರ್ಲಿ ಮಾರ್ನಿಂಗ್ ಒಂದಿಷ್ಟು ರೇಖಿ ಕ್ಲಾಸಸ್ಗಳು ನಡೀತಿದೆ, ಅದಕ್ಕೂ ಜಾಯ್ನ್ ಆಗ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ ನಮ್ಗೆ ಈ ಬದಲಾವಣೆ. ಈ ಅಭಿಯಾನದ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ಬೋದಾ? ಏನಿದು ರೇಖಿ ಅಭಿಯಾನ ಅಂತ ಹೇಳಿ?
ಖಂಡಿತ ಸರ್. ಈ ಒಂದು ನಿಮ್ಮ ಪ್ರಶ್ನೆಗೆ ಉತ್ತರಿಸೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ, ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ರೇಖಿ ಅಭಿಯಾನ ಕಾರಣ ನನ್ನ ಜೀವನದಲ್ಲಿ ತಂದಂತಹ ಅದ್ಭುತವಾದ ಒಂದು ಎಲ್ಲ ಚೇಂಜಸ್, ಈ ಎಲ್ಲವೂ ಕೂಡ ಇಲ್ಲಿ ಎಷ್ಟೋ ಜನ ನೋವಿಂದ ಇದ್ದಾರೆ, ಸಂಕಟದಿಂದ ಇದ್ದಾರೆ, ಇವತ್ತು ಕೂಡ ಒದ್ದಾಡ್ತಾ ಇದ್ದಾರೆ, ಜೀವನ ಮಾಡೋದಕ್ಕಾಗ್ತಾ ಇಲ್ಲ, ಸ್ಟ್ರಗಲ್ ಮಾಡ್ತಾ ಇದ್ದಾರೆ.
ಓಕೆ
ಆ ಎಲ್ಲ ನೊಂದ ಜೀವಗಳಿಗೆ ಸಂಜೀವಿನಿ ಆಗ್ಬೇಕು, ಇದು ಅವ್ರಿಗೆ ತಲುಪಬೇಕು ಅನ್ನೋದೇ ಅಭಿಯಾನ ಅಷ್ಟೆ.
ಓಕೆ
ಯಾಕೆ ಅಂತಂದ್ರೆ ಇಲ್ಲಿ ಗೀತಾ ಚಂದ್ರಶೇಖರ್ ಇವತ್ತಿರ್ತೀನಿ, ನಾಳೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು ನಾಳೆ ಅನ್ನೋದೇ ಗೊತ್ತಿಲ್ಲ. ನಾಳೆ ಅನ್ನೋದೇ ತುಂಬಾ ವಿಸ್ಮಯ, ಚಿದಂಬರ ರಹಸ್ಯ. ಆದ್ರೆ ರೇಖಿ ಇವತ್ತಿದೆ, ನಾಳೆನೂ ಇರುತ್ತೆ, ಶತಶತಮಾನಗಳಿಗೂ ಮುಂದುವರಿತಾ ಹೋಗ್ತಾ ಇರುತ್ತೆ. ಆದ್ರೆ ಇದರ ಬಗ್ಗೆ ಅಭಿಯಾನ ಯಾಕೆ ಸ್ಟಾರ್ಟ್ ಆಯ್ತು ನಮ್ಮಲ್ಲಿ ಅಂದ್ರೆ, ಇದರ ಬಗ್ಗೆ ಒಂದು ಆಲೋಚನೆ ಇಲ್ದಾನೆ, ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ದಾನೆ.
ಓಕೆ
ನೋಡಿ, ನೀವೇ ಹೇಳಿದ್ರಿ, ಈ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ಹೇಳಿದ್ದೀರಾ, ರೇಖಿ ಅನ್ನೋದು ಮೂಲತಃ ನಮ್ಮ ಭಾರತದ್ದು.
ಹೌದು. ಎಸ್.
ಏಕೆಂದ್ರೆ ನಮ್ಮ ಬೌದ್ಧ ಧರ್ಮದಲ್ಲಿ ಬರುವಂತಹ ಅದ್ಭುತವಾದ ಚಿಕಿತ್ಸಾ ವಿಧಾನ ರೇಖಿ. ಅಲ್ಲಿ ಬರುವಂತಹ ಕೆಲವೊಂದು ಈ ಒಂದು ಚಿಕಿತ್ಸಾ ವಿಧಾನಕ್ಕೂ ಮತ್ತೆ ನಮ್ಮ ಹಿಂದೂ ಧರ್ಮದಲ್ಲಿ ಬರುವಂತಹ ಅಥರ್ವ ವೇದದಲ್ಲಿ ಬರುವಂತಹ ಯೋಗಿಕ್ ತಂತ್ರಕ್ಕೂ ಒಂದೇ ತರನಾದ ಸಾಮ್ಯ ಇದೆ.
ಈವನ್ ಬುದ್ಧ ಕೂಡ ಅದರ ಪ್ರಚಾರವನ್ನು ಪಡಿಸಿದ್ರು ಸುಮಾರು.
ಹೌದು. ಈ ಬೌದ್ಧ ಧರ್ಮದಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಅವಾಗಿತ್ತು ಜೈನ ಧರ್ಮ, ಬೌದ್ಧ ಧರ್ಮ ಇದೆಲ್ಲ ಒಂದು ಇದಿತ್ತು. ಮತ್ತೆ ನಮ್ಮ ಧರ್ಮದವರೇ ಶ್ರೇಷ್ಠ ಅನ್ನೋದ್ರಲ್ಲೂ ಈ ರೀತಿ ಧರ್ಮ ಪ್ರಚಾರಕ್ಕೋಸ್ಕರನೇ ಅವರ ಶಿಷ್ಯರಿಗೆ ಮಾತ್ರ ಇದನ್ನ ಕೆಲವೊಂದು ನಿರ್ದಿಷ್ಟ ಒಂದು ನಿಯಮಗಳ ಮೇಲೆ ಅವರಿಗೆ ಈ ವಿದ್ಯೆಗಳನ್ನ ಕಳಿಸ್ಕೊಡುವಂಥದ್ದಾಗಿತ್ತು. ನೋಡಿ, ಅಲ್ಲೂ ಕೂಡ ನಿಯಮಗಳಿತ್ತು, ಗುರುಗಳಿದ್ರು, ದೀಕ್ಷೆ ನಡೀತಿತ್ತು. ಅಲ್ಲೂ ಕೂಡ ಇದರ ಪ್ರಾಯೋಗಿಕವಾಗಿ ಅಲ್ಲಿ ನೊಂದು ಬಂದಂತಹ ಜೀವಗಳಿಗೆ ಅದನ್ನ ಸಂಜೀವಿನಿ ರೀತಿ ಬಳಸ್ತಾ ಇದ್ರು.
ಎಸ್ ಎಸ್ ಎಸ್.
ಸೊ ಇದನ್ನ ಮನಗಂಡಂತಹ ಒಂದು ಮಿಕಾವು ಸೋಹಿ ಅವರು, ಜಪಾನಿನವರು, ಸೊ ಈ ಒಂದು ವಿದ್ಯೆ ಬಗ್ಗೆ ಒಂದು ಛಾಪನ್ನ ಮೂಡಿಸ್ಬೇಕು ಅನ್ನೋದಕ್ಕೋಸ್ಕರ. ಆಮೇಲೆ ಇದೊಂದು ಅದ್ಭುತವಾದ ವಿದ್ಯೆ. ಅವರು ಏನು ಮೂಲತಃ ಕ್ರಿಶ್ಚಿಯನ್ಸ್ ಆಗಿರ್ತಾರೆ. ನಾವೆಲ್ಲರೂ ಕೂಡ ಹೇಗೆ, ಈಗ ನಾನು ಹೇಳಿದೆ ರೇಖಿ ಕಿರಣಗಳು ಮೇಡಮ್, ನೀವು ಈ ಒಂದು ಎಪಿಸೋಡಲ್ಲಿ ಹೇಳಿದೆ ಎಲ್ಲಿಂದ ಬರುತ್ತೆ ಅಂತ ಅಂದ್ರೆ, ರೇಖಿ ಕಿರಣಗಳು ಬರೋದು ಎಲ್ಲಿಂದ ಅಂದ್ರೆ, ನಾವು ಆರಾಧನೆ ಮಾಡುವಂತಹ ನಮ್ಮ ಆರಾಧ್ಯ ದೈವದ ಅಭಯ ಹಸ್ತದಿಂದ ಬರುವಂತಹ ರಕ್ಷಣಾ ಕಿರಣಗಳು ರೇಖಿ ಸರ್ ಅಂತ ಹೇಳಿದ್ದೆ. ಅಂದ್ರೆ ಅವ್ರ ಹಸ್ತದಿಂದ ಬರ್ತಾ ಇದೆ ಆ ರಕ್ಷಣಾ ಕಿರಣಗಳು. ಇದರಿಂದ ಯಾವ್ದು ಕೆಟ್ಟದು ಆಗೋಕ್ ಸಾಧ್ಯ ಇಲ್ಲ. ಇಡೀ ಬ್ರಹ್ಮಾಂಡದಲ್ಲಿರೋ ಎಲ್ಲ ಎನರ್ಜಿನೂ ಬಂತಂತ ಅಂದ್ರೆ ಪ್ಲಸ್ ಆರ್ ಮೈನಸ್ ಇದ್ದೇ ಇರುತ್ತೆ, ನೀವು ಪ್ಲಸ್ಸೇ ಬರುತ್ತೆ ಅಂತ ಏನಿಲ್ಲ. ಸೊ ಈ ಒಂದು ಅಭಯ ಹಸ್ತದಿಂದ ಬರೋ ಅತಿ ನಿಮ್ಗೆ ಯೂಸ್ಫುಲ್ ಆಗುವಂತಹ ಎನರ್ಜಿನೇ ಕನೆಕ್ಟ್ ಆಗೋ ರೀತಿ ನಿಮ್ಮ ಒಳಗಡೆ ಒಂದು ಕಾರ್ಡ್ ಕ್ರಿಯೇಟ್ ಮಾಡಿ, ನಿಮ್ಮ 7 ಚಕ್ರಾಸ್ಗಳಿಗೊಂದು ಕಾರ್ಡ್ ಕ್ರಿಯೇಟ್ ಮಾಡಿ ಅದರ ಮೂಲಕ ಈ ಒಂದು ಶಕ್ತಿಯ ಸಂಚಾರ ಮಾಡ್ತಾರಲ್ಲ, ಅದೇ ರೇಖಿ ಕನೆಕ್ಷನ್ಸ್.
ಓಕೆ.
ಇದಕ್ಕೆ ಒಬ್ಬ ನುರಿತ ಗುರುಗಳ ಒಂದು ನಿಮಗೆ ಸಪೋರ್ಟ್ ಬೇಕೇ ಬೇಕು, ಅವರ ಮಾರ್ಗದರ್ಶನದಲ್ಲೇ ಹೋಗ್ಬೇಕು. ಯಾಕೆಂತಂದ್ರೆ ನೀವು ರೇಖಿ ಗುರುಗಳಿಲ್ದೇ ಯಾವುದೋ ಯೂಟ್ಯೂಬಲ್ಲೋ ಮತ್ತೊಂದೋ ಎಲ್ಲೋ ಒಂದು ಸಿಂಬಲ್ಸ್ ನೋಡುವಂಥದ್ದು, ಪ್ರಯೋಗ ಮಾಡುವಂಥದ್ದು, ಜಸ್ಟ್ ಹಸ್ತರಬ್ ಮಾಡುವಂಥದ್ದು.
ಈಗ ತುಂಬಾ ಹಾಗೆ ಬಿಟ್ಟಿದೆ ಈಗ.
ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ ಸರ್, ಈ ಗೂಗಲ್ ಗುರುಗಳೇ ಜಾಸ್ತಿ ಆಗಿದ್ದಾರೆ.
ಈಗ ಸರ್ಚ್ ಮಾಡಿದ್ರೆ ಎಲ್ಲವೂ ಸಿಗುತ್ತೆ, ಎಲ್ಲದ್ರ ಬಗ್ಗೆನೂ ಮಾಹಿತಿ ಸಿಗುತ್ತೆ. ಅವ್ರೇನು ಮಾಡ್ತಾರೆ ಅಂದರೆ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೊಳ್ಳೋದು, ಅವರೇ ಒಂದು ವರ್ಕೌಟ್ ಮಾಡೋದು, ಸೊ ಅವ್ರದ್ದೇ ಒಂದು ಓನ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ಹೇಗೆ ಬಂತೋ ಹಾಗೆ ಬಿತ್ತರಿಸ್ತಾ ಹೋಗೋದು. ಇವಾಗ ನಾನು ಹೇಳಿದೆ, ಆನ್ಲೈನಲ್ಲೂ ಕೂಡ ರೇಖಿ ಕನೆಕ್ಷನ್ಸ್ ಕೊಡ್ತೀವಿ ಅಂದರೆ ಜಸ್ಟ್ ಒಂದು ಮೊಬೈಲ್ ಯೂಸ್ ಮಾಡ್ಕೊಂಡು ಕೊಡ್ತೀವಿ ಅಂದರೆ ಆ ಎನರ್ಜಿ ಲೆವೆಲ್, ಆ ಕೆಪಾಸಿಟಿ ನಮಗಿದ್ರೂ ಕೊಡ್ತೀವಿ, ಇಲ್ಲಾಂದ್ರೆ ಕೊಡೋಕ್ಕಾಗಲ್ಲ. ಅಲ್ಲ ಆನ್ಲೈನಲ್ಲಿ ನೀವು 23 ಜನ ಕೂರಿಸ್ಕೊಬಿಟ್ಟು ನಾನು ದದ್ದದ್ದ ಅಂದ್ಬಿಟ್ಟು ಬರ್ಬೇಕಷ್ಟೆ, ಇಷ್ಟೇ ಆಗೋದಲ್ಲಿ.
ಕರೆಕ್ಟ್. ಹಾಂ,
ಸೊ ನಾವು ಅಲ್ಲಿ ಅವ್ರನ್ನ ಟಚ್ ಮಾಡೇ ಮಾಡಬೇಕು ಅಂತೇನಿಲ್ಲ, ವಿತೌಟ್ ಟಚ್. ಭಗವಂತ ಎಲ್ಲೋ ಇದ್ದಾನೆ, ಅವ್ನ ರಕ್ಷಣಾ ಕಿರಣಗಳು ನಮಗೆ ಕಾಯ್ತಾ ಇಲ್ವಾ? ನೀವು ಒಬ್ರು ಮಾಸ್ಟರ್, ಒಬ್ರು ಸಾಧಕರು ಎಲ್ಲೋ ಇರ್ತಾರೆ, ನಿಮ್ಮ ಸಾಧನಾ ಶಕ್ತಿ ಅವ್ರನ್ನ ಕನೆಕ್ಟ್ ಆಗಲೇಬೇಕು. ಗುರುರಾಯರು ಎಲ್ಲೋ ಇರ್ತಾರೆ, ಅವರೊಂದು ಅದ್ಭುತವಾದ ರಕ್ಷಣಾ ಕಿರಣಗಳು ಜಗತ್ತು ಕಾಯ್ತಾ ಇಲ್ವಾ? ಇದು ಅಷ್ಟೇ ಅದ್ಭುತವಾಗಿ ಕಾಯುತ್ತೆ. ಬಟ್ ಈ ಒಂದು ಅಭಿಯಾನ ಆರಂಭ ಆಗಿದೆ ಏನಕ್ಕೆ ಅಂದರೆ ಇದ್ರ ಬಗ್ಗೆ ಇರುವಂತಹ ಎಲ್ಲ ನೆಗೆಟಿವ್ ಮೈಂಡ್ಸೆಟ್ ಸ್ವಲ್ಪ ಕಡಿಮೆ ಆಗಲಿ. ಆಮೇಲೆ ಸರ್, ನಾನು ಇದ್ರೊಳಗಡೆ ಬಂದ್ಮೇಲೆ ನನಗೆ ಎಷ್ಟೋ ಜನ ವಿದ್ಯಾರ್ಥಿಗಳು ಬಂದಾಗ ಗೊತ್ತಾಗಿದ್ದು ರೇಖಿಗೆ ಇಷ್ಟೊಂದು ಕಾಸ್ಟ್ ಇದೆ ಅಂತ.
Okay okay.
Madam, ನಾನು ಯಾರ ಹತ್ರನೋ ಹೋದೆ 45,000 ಕೊಟ್ಟೆ, ಇನ್ಯಾರ ಹತ್ರ 1.25 ಲಕ್ಷ ಕೊಟ್ಟೆ, ಇನ್ಯಾರ ಹತ್ರನೋ ಹೋದೆ ಇನ್ನೇಗೋ ಕೊಟ್ಟೆ. ನಾನು ಅದನ್ನೆಲ್ಲ ಕೊಟ್ರಿ ಓಕೆ, ನೀವೇನು ಪಡೆದ್ರಿ? ನೋ, ಸೇಮ್ ಮೊದಲು ಏನು ಸ್ಥಿತಿಲಿದೆ ಅದಕ್ಕಿಂತ ಇನ್ನೂ ದುರ್ಬಲ ಸ್ಥಿತಿಲೇ ಇದ್ದೀನಿ, ಇನ್ನೂ ಕಷ್ಟ ಅನುಭವಿಸ್ತಾ ಇದ್ದೀನಿ, ಇನ್ನೂ ಅದೇ ಥರ ಇದ್ದೀನಿ. ಏನಕ್ಕೆ ಅಂದರೆ ಅವ್ರು ಕನೆಕ್ಷನ್ಸ್ ಕೊಟ್ಟಿರ್ಬೋದು, ಹೇಗೆ ಮಾಡಬೇಕು ಅನ್ನೋ ಮಾಹಿತಿ ನಿಮ್ಗಿಲ್ದೇ ಇರ್ಬೋದು, ಹೇಗೆ ಮಾಡಬೇಕು ಅನ್ನೋ ಮಾಹಿತಿ ಅವ್ರು ಕೊಡದೇ ಇರ್ಬೋದು. ಮಾಹಿತಿಗಳ ಕೊರತೆಯಿಂದ ರೇಖಿ ಕೊಲೆ ಆಗ್ತಾ ಇದೆ. ಜಸ್ಟ್ ರೇಖಿ ದೀಕ್ಷೆ ಕೊಟ್ಟ ತಕ್ಷಣ ನಾವು ಮಾಸ್ಟರ್ಸ್ಗಳು ಮಾಡೋ ತಪ್ಪೇನು ಗೊತ್ತಾ ಸರ್, ನಮ್ಮದು ಕೆಲವೊಂದು ತಪ್ಪಿದೆ. ದೀಕ್ಷೆ ಕೊಟ್ಮೇಲೆ ಹೇಳ್ತೀವಿ ಅವ್ರ ಕರ್ಮ ಕ್ಲಿಯರ್ ಆಗೋವರೆಗೂ ನೀವು ಕಷ್ಟಪಡಲೇಬೇಕು. ಅದಕ್ಕಿಂತ ಮುಂಚೆ ನಾವು ಹೇಳ್ತೀವಿ ಕರ್ಮ ಕ್ಲಿಯರ್ ಆದರೆ ಅವ್ರು ರೇಖಿಗೆ ಬರ್ತಾರೆ. ಹಾಗಿದ್ರೆ ಅವ್ರು ಯಾವುದನ್ನು ನಂಬಬೇಕು? ಈಗ ಸಂದೀಪ್ ಸರ್ ಕರ್ಮ ಕ್ಲಿಯರ್ ಆಗಿದ್ದಕ್ಕೆ ರೇಖಿಗೆ ಬಂದಿದ್ದೀರಾ, ಇದನ್ನು ಹೇಳೋದು ನಾನೇನೆ. ಮೇಡಮ್, ಇನ್ನೂ ನಂಗೆ ಕಷ್ಟ ನಂಗೆ ಸಾಲ್ವ್ ಆಗ್ತಾ ಇಲ್ಲ, ಏನು ಮಾಡಬೇಕು ಮೇಡಮ್? ನಿಮ್ಮ ಯಾವ ಚಕ್ರ ಬ್ಲಾಕೇಜ್ ಇದೆ, ಯಾಕೆ ಇಷ್ಟು ಸಫರ್ ಮಾಡ್ತಾ ಇದ್ದೀರಾ? ನಿಮ್ಮ ಅವರಾದಲ್ಲಿ ಏನು ಈ ನೆಗೆಟಿವ್ಸ್ ಕನೆಕ್ಷನ್ ಜಾಸ್ತಿ ಇದೆ, ನಿಮ್ಮ ಅವರ ಕ್ಲೆನ್ಸ್ ಮಾಡುವಂಥ ಕೆಲಸ ಮಾಡ್ತೀವಿ ನಾವಿಲ್ಲಿ. ಒಂದು ಈ ನಿಮ್ಮ ಸಿಟಿಗಳಲ್ಲಿ ಒಂದು ಟೈಮ್ ಅವರ ಕ್ಲೆನ್ಸ್ ಮಾಡಲಿಕ್ಕೆ 35,000 ಇಂದ 45,000 ಮಾಡ್ತಾರೆ ಜಸ್ಟ್. ಅಂಥ ಕ್ಲಾಸಸ್ಗಳೆಲ್ಲ ನನ್ನ ರೇಖಿ ಸ್ಟೂಡೆಂಟ್ಗಳಿಗೋಸ್ಕರ ಬಂದವರೆಲ್ಲ ಸಕ್ಸಸ್ ಆಗಲೇಬೇಕು ಅಂತ ಅಲ್ಲಿ ಎಷ್ಟೇ ಜನ ಇದ್ರು ಕೂಡ ಅವರಿಗೆಲ್ಲ ಫ್ರೀ ಕಾಸ್ಟಲ್ಲಿ ಮಾಡ್ತೀವಿ ನಾವು. ಒಂದು ರುಪಿ ನಾವು ತೊಗೊಳಲ್ಲ, ಪ್ರತಿದಿನ ಅಲ್ಲಿ ಪ್ರಾಕ್ಟೀಸ್ ಮಾಡಿಸುವಂಥ ಕ್ಲಾಸಿಗೆ ತೊಗೊಳಲ್ಲ. ಇಷ್ಟನ್ನೆಲ್ಲ ಏನಕ್ಕೆ ಮಾಡ್ತೀವಿ? ಸೊ ಈಗ ನಿಮ್ಮ ಅವರದಲ್ಲಿ ತುಂಬ ನೆಗೆಟಿವ್ಸ್ ಇದ್ದಾಗ ಪಾಸಿಟಿವ್ ಎನರ್ಜಿ ಕನೆಕ್ಷನ್ಸ್ ಕಡಿಮೆ ಆಗುತ್ತೆ. ನಿಮ್ಮ ಚಕ್ರಗಳಲ್ಲಿ ಬ್ಲಾಕೇಜಸ್ ಇದ್ದಾಗ, ನೆಗೆಟಿವ್ ಕಾರ್ಡ್ ಕ್ರಿಯೇಷನ್ಸ್ ತುಂಬ ಇದ್ದಾಗ ಏನಾಯ್ತು, ನಿಮ್ಮ ಎನರ್ಜಿ ಲೆವೆಲ್ ಎಲ್ಲ ಲಾಸ್ ಆಗ್ತಾ ಇರುತ್ತೆ. ನೀವು ಹಾಗೆ ಇರ್ತೀರ. ಫಸ್ಟ್ ಅದನ್ನು ಕ್ಲಿಯರ್ ಮಾಡಬೇಕು. ಫಸ್ಟ್ ನಿಮ್ಮನ್ನು ತರೋ ಒಳಗಡೆಯಿಂದ ರೆಡಿ ಮಾಡ್ಕೊಬರ್ಬೇಕು. ನಾನು ಈ ಶರೀರದಲ್ಲೆಲ್ಲ ನಾನು ನಿಮ್ಮದು ರಿಸಲ್ಟ್ ಕೊಡಬೇಕಾಗಿರೋದು
ಹ್ಞೂ ಹ್ಞೂ ಈಗ ನೀವು ಫ್ರೀ ಅಂತ ಒಂದು ಮಾತು ಹೇಳಿದ್ರಿ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ, ಯಾಕಂದರೆ ಸುಮಾರು ಜನರಿಗೆ ಹೆಲ್ಪ್ಫುಲ್ ಆಗ್ಬೋದು.
ಸರ್.
ನಿಮ್ಮ ಪ್ರಾರಂಭದ ತರಗತಿ ಫ್ರೀ ಇರುತ್ತಾ ಅಥವಾ ಅವರ ಕ್ಲೀನಿಂಗ್ ಮಾತ್ರ ಫ್ರೀ ಇರುತ್ತಾ ಹೇಗೆ?
ನಾವು ಅವರ ಕ್ಲೀನಿಂಗ್ ಅಂತ ಅಲ್ಲ ಸರ್, ನನಗೆ ಯಾವಾಗ ಅವರ ಈಗ ಒಬ್ರದ್ದು ನಾನು ಹೀಗೆ ಕ್ಲಾಸ್ ಮಾಡ್ತಾ ಇರ್ತೀನಿ, ಒಂದ್ ಇಬ್ರು ಮೂರು ಜನ ಅವರ ತುಂಬ ಬ್ಲಾಕೇಜಸ್ ಇದೆ ಅಂತ ನಂಗೆ ಅನ್ನಿಸ್ತಂದ್ರೆ ನಾಳೆ ಅವ್ರಿಗೆಲ್ಲ ಅನೌನ್ಸ್ಮೆಂಟ್, ನಾಳೆ ಅವರ ಕ್ಲಾಸ್ ಇರುತ್ತೆ, ಎಲ್ಲರೂ ಕೂಡ ಕನೆಕ್ಟ್ ಆಗಿ, ಅಥವಾ ದೀಕ್ಷಾ ಕ್ಲಾಸ್ನಲ್ಲೇ ಅವರ ಕ್ಲೆನ್ಸ್ ಮಾಡ್ಬಿಡ್ತೀನಿ.
ಫುಲ್ ಅವರದಲ್ಲಿರೋ ಎಲ್ಲ ನೆಗೆಟಿವ್ಸ್ ಕೂಡ ಕ್ಲೀನ್ಸ್ ಮಾಡುವಂಥದ್ದಿದೆ. ಅದಾದ್ಮೇಲೆ ಹೆಂಗೆ ಅಂದರೆ ಫ್ರೀ ಅಂತ ಅಂದರೆ ನಮ್ಮಲ್ಲಿ ದೀಕ್ಷೆಗಷ್ಟೇ ಚಾರ್ಜ್ ತೊಗೊಳ್ಳೋಂಥದ್ದು. ಫಸ್ಟ್ ಲೆವೆಲ್ಗೆ 1005 ರೂಪಾಯಿ ಪಡಿತೀವಿ, ಸೆಕೆಂಡ್ ಲೆವೆಲ್ಗೆ 3000 ಪಡಿತೀವಿ ಅಷ್ಟೇ. ಇನ್ನು ಮಿಕ್ಕವ್ರು ಏನೋ ಅವರಿಗೆ ಒಂದು ನೇಮ್ ಹಾಳು ಮಾಡೋದಕ್ಕೋ ಇನ್ನೊಂದು ಅಂತ ಏನೋ ಬೇಡ್ದನೆ ಇರೋದು ಹೇಳ್ಬೋದು. ಸರ್, ನಾನು ಅದು ಕೆಲವೊಂದು ಗಮನಿಸಿದ್ದೀನಿ ನಿಮ್ಮ ಚಾನಲಲ್ಲಿ, ಇದ್ರ ಬಗ್ಗೆ 50,000 ತಗೋತಾರೆ, ಲಕ್ಷ ಬ್ಯಾಡ್ ಕಮೆಂಟ್ಸ್ ಹಾಕಿರೋವಂಥವ್ರು ಅದೇ ವ್ಯಕ್ತಿಗಳು ನನ್ನ ಚಾನಲಲ್ಲಿ ಸೇಮ್ ಅದೇ ವ್ಯಕ್ತಿಗಳು ಆ ಒಂದು ಏನು ಇದು ಮಾಡಿರ್ತಾರೆ, ಅವರೇ ನನ್ನ ಚಾನಲಿಗೆ ಬಂದು ಅಲ್ಲಿ ಕಮೆಂಟ್ ಹೇಗೆ ಮಾಡಿರ್ತಾರೆ ಅಂದ್ರೆ, ಮೇಡಮ್ ಅದ್ಭುತ ಮೇಡಮ್, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಇಂಥ ಡ್ಯುಯಲ್ ಪರ್ಸನಾಲಿಟಿ ಇರುವಂಥದ್ದು ನೀವು ಏನನ್ನ ಬಿತ್ತರ್ಸಕ್ಕೆ ಹೋಗ್ತಾ ಇದ್ದೀರಾ? ಈ ಮೈಂಡ್ ಸೆಟ್ ಇರೋರು ನೀವು ಜಗತ್ತಿಗೆ ಒಳ್ಳೇದನ್ನ ಮಾಡಕ್ ಹೋಗೋರ್ನು ಕೂಡ ನೀವು ತಡಿತೀರಾ ಅಂದ್ರೆ ಈ ಕರ್ಮ ಫಲವನ್ನ ಎಲ್ಲಿ ತೀರಿಸ್ತೀರಾ? ನಾನು ಕೇಳುವಂಥದ್ದು ಒಂದು ಒಳ್ಳೆ ಮಾಹಿತಿ, ನಿಮಗೆ ಒಂದು ಒಳ್ಳೆ ಸಂದೇಶ ರೀಚ್ ಮಾಡ್ಲಿಕ್ಕೆ ಆಯ್ತಾ ಮಾಡಿ. ಇವಾಗ ಸಂದೀಪ್ ಸರ್, ಈಗ ನಾನು ಒಂದೇ ನಿಮ್ಮ ಹತ್ರ ಹೇಳಿದ್ದು ಸರ್, ನನಗೆ ರೇಖಿ ಬಗ್ಗೆ ತುಂಬ ಇಲ್ಲಿ ಆಗ್ತಾ ಇರುವಂತಹ ಎಲ್ಲ ಅನಾಚಾರಗಳನ್ನ ತಡಿಬೇಕು ಅಂತ ಅನಿಸ್ತಾ ಇದೆ, ರೇಖಿ ರೀಚ್ ಮಾಡಬೇಕು ಸರ್, ನೀವು ಸಹಾಯ ಮಾಡ್ಲಿಕ್ಕಾಗತ್ತಾ? ನಾನು ಫಸ್ಟ್ ಕೇಳಿದ್ದಷ್ಟೇ, ನಿಮಗೆ ಸಹಾಯ ಮಾಡುವಂಥ ಮನೋಗುಣ ಇತ್ತು, ಸೊ ಹಾಗಾಗಿ ಬಂದು ರೇಖಿ ಬಗ್ಗೆ ಇಲ್ಲಿ ಬಿತ್ತರಿಸ್ತಾ ಇದ್ವಿ. ಈಗ ನಮಗೆ ಸಹಾಯ ಮನೋಭಾವ ಇಲ್ಲ ಅಂದಿದ್ರೆ 1,000ಕ್ಕೆ ತಗೊಂಡು ಅಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಸರ್ ನೀವು ನಂಬಲಿಕ್ಕಿಲ್ಲ, ಎಷ್ಟೋ Healing ಕೇಸ್ಗಳನ್ನ ನಾನು ಏನು Healing ಅಂತ ತಗೋತೀನಿ, 1 ರೂಪಾಯಿ ನಾನು ಚಾರ್ಜಸ್ ಅಂತ ತಗೊಳ್ಳಲ್ಲ. ತುಂಬ ಕ್ರಿಟಿಕಲ್ ಕೇಸಸ್ಗೆ ಪರ್ ಮಂತಿಗೆ ಒಂದು 5,000 4,000 ಪರ್ ಮಂತಿಗೆ ತೊಗೊಳ್ಳೋ ಅಂಥದ್ದು. ಯಾಕೆಂದ್ರೆ ಒಂದು ದಿನದಲ್ಲಿ 5 ಟೈಮ್ ಹೀಲ್ ಮಾಡ್ತೀನಿ, ನನ್ನ ಕಂಡೀಷನ್ಸ್ ಏನಂತ ನನಗೆ ಗೊತ್ತು. ಇಷ್ಟೆಲ್ಲ ಯಾಕೆ ಮಾಡ್ತಾರೆ? ರೇಖಿ ಬಗ್ಗೆ ಅವೇರ್ನೆಸ್ ಬರಬೇಕು, ರೇಖಿ ಅಂದ್ರೆ ಏನು ಅಂತ ಗೀತಾ ಚಂದ್ರಶೇಖರ್ ಇರಲಿ ಇಲ್ಲದೆ ಇರಲಿ ಅವರ ಅಂಡರಲ್ಲಿ ಅದ್ಭುತವಾದ ಸ್ಟೂಡೆಂಟ್ಗಳು ಬರಬೇಕು ಅನ್ನೋದಕ್ಕೋಸ್ಕರ ಮಾಡುವಂಥದ್ದು. ನಮ್ಮಲ್ಲಿ ದೀಕ್ಷಾ ಫೀಸ್ ಬಿಟ್ಟರೆ ಫಸ್ಟ್ ಲೆವೆಲ್ ಸೆಕೆಂಡ್ ಲೆವೆಲ್ ನಾನು ಹೇಳೋದು, ನೀವು ತುಂಬ ಚೆನ್ನಾಗಿ ಬದುಕೋದಿಕ್ಕೆ first level second level Reiki ದೀಕ್ಷೆ ಸಾಕ್ರಪ್ಪ. ಹಂಗೂ ಇದರಲ್ಲಿ ಉನ್ನತವಾಗಿ ಏನೋ ಕಲ್ತಿ ನಾನು ಏನೋ ಅಚೀವ್ಮೆಂಟ್ ಮಾಡ್ತೀನಿ ಅಂದರೆ ನೀವು ಫರ್ದರ್ ಬೇರೆ ಬೇರೆ ಇದಿದೆ, ಮಜಲುಗಳಿದೆ, ರಾಜಕ್ರಿಯೆ ಇರ್ಬೋದು, ಏಂಜಲ್ಸ್ ಅಂಡ್ ದೇವಾಸ್ ಇರ್ಬೋದು, ಅದು ನಿಮ್ಮ ಇಚ್ಛೆಗೆ ನೀವು ಪಡಿಬೋದು. ಪಡಿಲೇಬೇಕು, ಯಾರಿಗೂ ಒತ್ತಾಯ ಇಲ್ಲ. ಅಥವಾ ನೀವು ಫಸ್ಟು ಸೆಕೆಂಡು 3A ಎಲ್ಲನೂ ನೀವು ಒಟ್ಟೊಟ್ಟಿಗೆ ಬಂದು ತೊಗೊಳ್ಳಿ, ನಾವು ಅದನ್ನ ಏಕೆ ಮಾಡಲ್ಲ ಅಂದರೆ 1,000 ಕೊಟ್ಟಿರೋದಕ್ಕೆ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. 21 ದಿನ ಆ ರೇಖಿ ಕನೆಕ್ಷನ್ಸ್ ಆಗುತ್ತೆ, ಆ ಎಂಜಾಯ್ಮೆಂಟ್ ಆಗುತ್ತೆ. ನೀವು ಖುಷಿಯಿಂದ ಬರಬೇಕಾಗಿರೋದು ಇದು ಸೆಲೆಬ್ರೇಷನ್ ಹಬ್ಬ, ಖುಷಿಯಿಂದ ಬನ್ರಪ್ಪ. ನಮ್ಮ ಒತ್ತಾಯಕ್ಕೆ ಬಂದು ನಾವೇನೋ ಅವತ್ತೊಂದು ಏನೋ ಒಂದು ಕೊಡ್ತೀವಿ, ಒಂದು ದಿನನೋ 2 ದಿನ ನಾನು ಒಂದು ಕ್ಲಾಸಸ್ನ ನಡೆಸ್ಬಿಟ್ಟು ಓಕೆ ನಿಮಗೆಲ್ಲ ರೇಖಿ ಕನೆಕ್ಷನ್ ಆಯಿತು ಹೋಗಿ ಅಂತ ನಾನು ನಿಮ್ಮ ಕನೆಕ್ಷನ್ಸ್ ಕಟ್ ಮಾಡ್ಕೊಳ್ಳೋದಕ್ಕಿಂತ, ಸೊ 1 ಮಂತ್ ಆದಮೇಲೆ ಬನ್ನಿ, ನಿಮ್ಮ ಕಷ್ಟ ಸುಖ ಯಾರು ಎಷ್ಟೊತ್ತಿನಲ್ಲೇ ಸರ್ ನೀವು ನಂಬಲಿಕ್ಕಿಲ್ಲ, ಮಿಡ್ ನೈಟು ಆಗಲಿ ಯಾರೇ ಆಗಲಿ, ನಾನು ಎಷ್ಟೋ ಜನ ಸ್ಟೂಡೆಂಟ್ಗಳು ವಿಜಯ ಮೇಡಮ್ ಇರ್ಬೋದು, ಯಾರ್ಯಾರು ಏನೇ ಹುಷಾರಿಲ್ಲ ಅಂದರು ಮೇಡಮ್ ನಮ್ಗೆ ಈ ಥರ ಹಿಂಗೆ ಏನೋ ತುಂಬ ಹೆಲ್ತ್ ಪ್ರಾಬ್ಲಮ್ ಅಂತ ಎಲ್ಲ ಕಾಲ್ ಮಾಡಿದ್ರು ಕೂಡ ಅಷ್ಟು ಹೊತ್ತಿನಲ್ಲೂ ಕೂಡ ಅವ್ರಿಗೆ ಇವಾಗ ಆಪ್ರೇಷನ್ ಕೂಡ ಆಗಿದೆ, ಇಲ್ಲಾಂದ್ರೆ ಅವರು ಬರ್ಲಿಕ್ಕಿದ್ರು ಇವತ್ತು ಬ್ಯಾಂಗ್ಳೂರವರೇ. ಸೊ ಅವರು ಅಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ರು ಕೂಡ ಅವ್ರಿಗೆ ನಾವು ರೆಸ್ಪಾನ್ಸ್ ಮಾಡೋವಂಥದ್ದು ನಾವು ಇಟ್ಕೊಂಡಾಗ ಹೇಳ್ತೀನಿ ಕೇಳಿ, ಅದು ರೀಚ್ ಆಗೋದು ಯಾವಾಗ ಗೊತ್ತಾ, ಒಳ್ಳೆ ಶಕ್ತಿ ರೀಚ್ ಆಗೋದು ಯಾವಾಗ ಅಂದಾಗ ಅವರ ನೋವಿಗೆ ನಿಮಗೆ ಮಿಡಿಯೋ ಮನೋಗುಣ ಇದ್ದಾಗ.
ಸೊ ಈ ರೇಖಿ ಅಭಿಯಾನ ಏನಕ್ಕೆ ಅಂತಂದ್ರೆ, ಒಂದು ನನಗೊಂದು ಇದಿದೆ, ಈ ಏನು ಈ ನಮ್ಮ ವಿದ್ಯೆಯನ್ನ ಬೇರೆ ಜಪಾನಿ ವಿದ್ಯೆ ಅಂತ ಇಲ್ಲೆಲ್ಲ ಪಸರಿಸ್ತಾ ಇದ್ದಾರೆ. ಮೂಲ ಇದು ನಮ್ಮ ಭಾರತದ್ದು. ನಮ್ಮ ಭಾರತದ ವಿದ್ಯೆಯಾಗಿ ಹೊರದೇಶಗಳಲ್ಲೆಲ್ಲ ಹಬ್ಬಬೇಕು. ಭಾರತದ ಹೆಸರು ಬೇರೆ ದೇಶಗಳಲ್ಲಿ ಕೇಳಬೇಕು, ಬೇರೆ ದೇಶದ ಹೆಸರೇ ಇಲ್ಲಿ ಕೇಳಿ ಕೇಳಿ ಬೇಜಾರಾಗಿದೆ. ಹಾಗಾಗಿ ಈ ಅಭಿಯಾನ, ಹಾಗಾಗಿ ನೋಡೋಣ, ನನಗೆ ಅದ್ಭುತವಾದಂತಹ ವಿದ್ಯಾರ್ಥಿಗಳು ಸಿಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ನಾನು ಹೇಳೋದು, ಇಂಥವ್ರೇ ಇಂಥವ್ರಿಗೆ ಸ್ಟೂಡೆಂಟ್ ಆಗಿ ಬರಬೇಕು ಅಂತ ಏನಿಲ್ಲ
ಅಲ್ಲ, ಅನೇಕರ ನೋವುಗಳನ್ನು ನೀವು ದೂರ ಮಾಡ್ತಿದ್ದೀರಾ, ನಿಮಗೆ ಗೊತ್ತಿಲ್ಲದೆ ಆ ಕೆಲಸ ಆಗ್ತಿದೆಯಲ್ಲ, ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು.
ಸರ್. ನಾವು ಮಾಡ್ತಾ ಇರೋದು ಅಂತಂದ್ರೆ ಖಂಡಿತ ಇಲ್ಲಿ ಗೀತಾ ಎಂಟಿ ಬಾಕ್ಸ್, ನಾನೇನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಸಾಧನೆ ಸರ್. ನಾವೇನು ಹೇಳ್ತೀವೋ, ಈಗ ನಾನು ಹೇಳ್ತೀನಿ, ಪ್ರತಿದಿನ 3 ಟೈಮ್ಸ್ ಸರ್. ತುಂಬ ಹಿಂಸೆ ಕೊಡೋದುಂಟು ಸರ್ ನನ್ನ ಸ್ಟೂಡೆಂಟ್ಗಳಿಗೆ, ನೀವು ನಂಬಲಿಕ್ಕಿಲ್ಲ. 3 ಟೈಮ್ ಪ್ರಾಕ್ಟೀಸ್ ಮಾಡೋಕೆ ಮಾಡಲೇಬೇಕು, ಬಿಡೋಂಗಿಲ್ಲ. ಡೈಲಿ ವಾಟರ್ ರೈಸ್ ಮಾಡಿ ನೀರು ಕುಡಿಲೇಬೇಕು. ನಿಮ್ಮ ಮನೆ ನೀವೇ ಕಾಪಾಡ್ಕೋಬೇಕು, ಯಾರಿಗೆ ಹುಷಾರಿಲ್ಲ ಅಂದ್ರೂ ನೀವೇ ಹೀಲ್ ಮಾಡ್ಕೋಬೇಕು. ಇವಾಗ ಜಸ್ಟು ಅದೊಂದು ಇದಿದೆ, ತೋರಿಸ್ತೀನಿ. ಸೊ ಡೆಂಗ್ಯೂ ಆಗಿ ಆ ಮಗು ಉಳಿಯಲ್ಲ ಅಂತ ಹೇಳಿದ್ದು, ತುಂಬ ಪುಟ್ಟ ಪಾಪು. ಜಸ್ಟ್ 2 ಡೇಸ್ ಹೀಲ್ ಮಾಡಿರೋದಷ್ಟೇ, ಮತ್ತೆ ವೈಟ್ ಪ್ಲೇಟ್ಲೆಟ್ಸ್ ರೈಸ್ ಆಗಿದೆ. ಇವಾಗ ಹುಡುಗಿ ನಾರ್ಮಲ್ ಇದ್ದಾಳೆ ಅಂತ ಅಂದ್ಬಿಟ್ಟು ನೆನ್ನೆ ನೈಟ್ ಮೆಸೇಜ್ ಮಾಡಿದ್ದಾರೆ. ನಾ ಹೇಳೋದು, ಏನು ಬೇಕಾದ್ರೂ ಚಮತ್ಕಾರಗಳಾಗತ್ತೆ, ಚಮತ್ಕಾರನ ಸೃಷ್ಟಿ ಮಾಡೋ ಶಕ್ತಿ ನಿಮ್ಗಿದ್ದಾಗ ಮಾತ್ರ. ಯಾಕೆಂದ್ರೆ ಇಲ್ಲಿ ನಾವು ಇಷ್ಟೇ ಅಂತ ಅನ್ಕೊಂಡಿರ್ತೀವಿ, ಇಲ್ಲಿ ಎಲ್ಲ ಬರುತ್ತೆ ಸರ್. ಇವಾಗ ರೇಖಿನಲ್ಲಿ ಸಂಪೂರ್ಣವಾಗಿ ಸಕ್ಸಸ್ ಆಗೋದು ಯಾವಾಗ ಅಂತ ಅಂದ್ರೆ, ನಮ್ಮ ಕೆಲವೊಂದು ಈ 9 ಪ್ರತಿರೂಪಗಳನ್ನ ಕೂಡ ರೆಡಿ ಮಾಡ್ತೀವಿ ನಾವು. ಒಳಗಡೆ ಬಂದಾಗ ಪ್ರಾಕ್ಟೀಸ್ ಮಾಡಿ ಹೊರಗಡೆ ಹೋಗ್ತಾ ಇದ್ದಂಗೆ ನಾನೊಂದು ಅದ್ಭುತವಾದ ಚೈತನ್ಯವನ್ನು ಫೀಲ್ ಕೊಟ್ಟು ಕಳಿಸ್ತೀವಿ ಅವ್ರಿಗೆ. ಇಡೀ ಫುಲ್ ಡೇ ಏನ್ ಬಂದ್ರು ನಾನು ಹೊಡಿತೀನಿ ಅನ್ನೋ ಫೀಲಲ್ಲೇ ಇರ್ತಾನೆ ಅವ್ನು. ಸಾಕಲ್ಲ ಸರ್ ಅವ್ನು ಸಕ್ಸಸ್ ಆಗೋದಿಕ್ಕೆ, ಇನ್ನೇನು ಬೇಕು? ಸೊ ಈ ರೀತಿಯಲ್ಲಿ ತಯಾರಾಗುವಂಥದ್ದು. ಮತ್ತೆ ಮುಂದೆ ಈ ಅಭಿಯಾನ ಹೇಗೆ ಆರಂಭ ಮಾಡ್ಕೊಂಡಿದ್ದೀರಾ ಅಂದ್ರೆ, ಲೈವ್ ಕ್ಲಾಸಸ್ಗಳನ್ನ ಕಂಡಕ್ಟ್ ಮಾಡ್ಕೊಂಡಿದ್ದೀವಿ. ಮೈಸೂರು, ಹುಬ್ಬಳ್ಳಿ, ಬೆಂಗಳೂರು ಈ ಥರ ಎಲ್ಲ ಕಡೆನೂ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಮತ್ತೆ ಎಷ್ಟೋ ಜನ, ನಾ ಹೇಳೋದು ಫ್ರೀ ಕ್ಲಾಸ್ ನೀವು ಕೊಡ್ತೀರಾ ಮೇಡಮ್? ಫ್ರೀ ನಾನು ಹೇಳೋದು ಈಗ ಗೌರ್ಮೆಂಟಲ್ಲಿ ಫ್ರೀ ಸೀಟ್ಗಳು ಸಿಗುತ್ತೆ. ಯಾರಿಗೆ ಸಿಗುತ್ತೆ ಸರ್ ಅದು? ಎಲಿಜಿಬಿಲಿಟಿ ಇದ್ದವ್ರಿಗೆ. ನಮ್ಮಲ್ಲೂ ಫ್ರೀ ಸಿಗುತ್ತೆ. ನಿಜವಾದ ಹಸಿವಿದ್ದು, ನಿಮಗೆ ಕಲಿಬೇಕು ಅನ್ನೋ ಹಸಿವಿದ್ದು, ನಿಮಗೆ ಒರಿಜಿನಲ್ ಆಗಿ ಅದನ್ನ ಬರ್ಸೋದಿಕ್ಕಾಗ್ತಾ ಇಲ್ಲ. 1000 ಬರ್ಸೋಕಾಗದೇ ಇರೋ ಶಕ್ತಿ ಯಾರಿಗೂ ಇಲ್ಲ, ಅದನ್ನೂ ಬರ್ಸೋಕ್ಕಾಗಲ್ಲ ಅಂದ್ರೆ ಸಿಗುತ್ತೆ ಹಸಿವಿದ್ದಾಗ ಮಾತ್ರ. ನಿಮ್ಮಲ್ಲಿ ನಿಜವಾಗ ಸತ್ವ ಇದೆ ಅಂತ ನಮಗನ್ನಿಸ್ಬೇಕು. ಮತ್ತೆ ನಮ್ಮಲ್ಲಿ ಫ್ರೀ ಆಫ್ ಕಾಸ್ಟಲ್ಲಿ ದೀಕ್ಷೆನೂ ಕೂಡ ಯಾರು ಕೊಡ್ತೀವಿ ಅಂದ್ರೆ ಅಂಗವಿಕಲರಿಗೆ, ಸ್ಟ್ರೋಕ್ ಪೇಷಂಟ್ಗಳಿಗೆ, ಇವರಿಗೆ ಯಾವುದೇ ರೀತಿ ಕಾಸ್ಟ್ ನಾವು ಇದುವರೆಗೂ ತಗೊಂಡಿಲ್ಲ, ತಗೊಳ್ಳೋದು ಇಲ್ಲ ಕೂಡ.
ಓಕೆ,
ಅವ್ರಿಗೆ ಏನ್ ಬೇಕೋ ಆ ರೇಖಿ ದೀಕ್ಷೆನ ಕೊಟ್ಟು ಅವರನ್ನ ಬೂಸ್ಟ್ ಮಾಡುವಂಥದ್ದು ಮಾಡ್ತೀವಿ. ಹಾಗಾಗಿ ಈ ಒಂದು ಅದ್ಭುತವಾದ ಕಾರ್ಯಕ್ಕೆ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಕೂಡ ಇರಲಿ. ಪ್ರತಿಯೊಂದು ಮನೆಯಲ್ಲೂ ರೇಖಿ ಅನ್ನೋದು ಜನ್ಮ ತಾಳಲಿ, ಅವಾಗ ಮಾತ್ರ ನಮ್ಮ ಭಾರತ ಭವ್ಯ ಭಾರತ ಆಗೋದಿಕ್ಕೆ ಸಾಧ್ಯ ಅಂತ ಅನ್ಕೊಂತೀನಿ ಸರ್.
ಎಸ್ ಎಸ್, ಖಂಡಿತ ಮೇಡಮ್. ನಿಮ್ಮ ಈ ರೇಖಿ ಅಭಿಯಾನಕ್ಕೆ ಒಂದು ಒಳ್ಳೆ ಸಕ್ಸಸ್ ಸಿಗಲಿ ಅಂತ ಅನ್ಕೊಂತೀನಿ. ಜೊತೆಗೆ ನೀವು ಬೆಂಗಳೂರಲ್ಲಿ ಮಾಡೋದಿದ್ರೂ ಕೂಡ ಅದ್ರ ಮುಂಚೆ ಒಂದು ಕಾರ್ಯಕ್ರಮವನ್ನು ಬಿತ್ತರ ಮಾಡೋಣ. ಬಹುಶಃ ಸುಮಾರು ಜನ ಬೆಂಗಳೂರಿಗೆ ಬರಲಿ, ನಾವು ಕೂಡ ಅಲ್ಲಿಗೆ ಬರ್ತೀವಿ. ಅದೊಂದು ಕಾರ್ಯಕ್ರಮವನ್ನು ಕೂಡ ನಾವು ಚಿತ್ರೀಕರಿಸಿ ಜನರಿಗೆ ಅದನ್ನ ತಿಳಿಸೋಣ ಅಂತ ನಾನು ಕೂಡ ಅನ್ಕೊಂತೀನಿ.
ಖಂಡಿತ ಖಂಡಿತ ಸರ್.
ಬೆಂಗಳೂರು ಅಷ್ಟೇ ಅಲ್ಲ, ನೀವು ನಾನಾ ಕಡೆ ಹೋಗ್ಬೋದು, ಮಂಗಳೂರು ಕಡೆ ಹೋಗ್ಬೋದು, ಅಥವಾ ನಮ್ಮ ರಾಜ್ಯದ ಪ್ರತಿ ಜಿಲ್ಲೆಗೂ ನೀವು ಭೇಟಿ ಕೊಟ್ಟು ಒಂದೊಂದು ದಿನ ಆ ಕಾರ್ಯಾಗಾರವನ್ನು ಮಾಡಿದರೆ ಬಹುಶಃ ಸುಮಾರು ಜನರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ಆ ಕೆಲಸ ನಿಮ್ಮಿಂದ ಬೇಗ ಆಗಲಿ.
ಖಂಡಿತ ಖಂಡಿತ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ತರಬೇತಿ, ನಿಮ್ಮ ಸಂಸ್ಥೆಯಿಂದ ನಡೆಯುವಂಥ ಕಾರ್ಯಕ್ರಮ ಜೊತೆಗೆ ರೇಖಿ ಅಭಿಯಾನ, ಇದರ ಬಗ್ಗೆ ಒಂದು ಸವಿವರವಾದ ಮಾಹಿತಿಯನ್ನು ಕೊಟ್ರಿ. ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you, thank you.
Thank you sir, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಆಗಿರುತ್ತೆ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಇರುತ್ತೆ. ನಿಮ್ಗೆ ಏನೇ ಮಾಹಿತಿ ಬೇಕು ಅಂದ್ರೂ ಕೂಡ ನೇರವಾಗಿ ಅವರನ್ನ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.